ಎಂತ ತಗೊಂಡು ಹೋದೆ ಗಿಫ್ಟ್?
ಹಾಂ ನೋಡಿ, ಮದುವೆ ಮನೆಗೆ ಬಂದು ತಣ್ಣಗೆ ಕೋಲ್ಡ್ ಡ್ರಿಂಕ್ಸನ್ನು ಕುಡಿದ್ವಿ. ಮದುಮಗನ ಅಮ್ಮ ಕಾಮಾಕ್ಷಕ್ಕ, ಕಾಮಾಕ್ಷಕ್ಕ. ಎಲ್ಲ ಕಾಸ್ಟ್ಲಿ ಮೀನಲ್ಲ ಇವೆಲ್ಲ?
ಕಾಸ್ಟ್ಲಿ ಮೀನು.
ಹಾಯ್ ಮಾಡಿ.
ಯೂಟ್ಯೂಬ್ ಯೂಟ್ಯೂಬ್ ಇದು.
ಹಾಂ ಹಾಂ ನೋಡಿ ಇಲ್ಲಿ ದೋಣಿಯಲ್ಲಿ, ಮತ್ತು ನಮ್ಮ ಶರಾವತಿ ನದಿ, ಅಲ್ಲಿ ಶರಾವತಿ ಸೇತುವೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಅಂತೂ ಅಲ್ಲ, ಗುಡ್ ಈವ್ನಿಂಗ್ ಆಯಿತಾ. ಸಾರಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ವ್ಲೋಗ್ನ ಇಂಟ್ರೊಡಕ್ಷನ್ ಕೊಡೋದಕ್ಕೆ ಹಾಗೆ ಇಲ್ಲಾಗಿತ್ತು. ಹಾಗಾಗಿ ಈಗ ಎಲ್ಲ ಕಡೆಯೂ ಹೋಗಿ ಬಂದಾದ ನಂತರ ನಾನು ವ್ಲೋಗ್ನ ಇಂಟ್ರೊಡಕ್ಷನ್ ಮಾಡ್ತಾಯಿದ್ದೀನಿ ಆಯಿತಾ. ಸಾರಿ ಫ್ರೆಂಡ್ಸ್. ಬೆಳಗ್ಗೆ ಏನಾಯಿತು ಅಂತಂದರೆ, ನಾನು ಬೈಕ್ ತೊಗೊಂಡು ಹೋಗೋದಂತ ಫಿಕ್ಸ್ ಆಗಿತ್ತು ಆಯಿತಾ ಇವತ್ತಿನ ತಿರುಗಾಟಕ್ಕೆ ಅಂತ. ಇವತ್ತು ಮದುವೆಗೆ ಹೋಗೋದಿತ್ತಲ್ಲ, ಹಂಗಾಗಿ ಎಲ್ಲಿಂದ ಸ್ಟಾರ್ಟ್ ಆಗ್ತಿದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಅಂತೂ ಇವತ್ತೊಂದು ಮದುವೆಗೆ ಹೋಗಿ ಬಂದೆ ನಾನು ಇವಾಗ. ಹಾಗೆ ನಾನು, ಅಮ್ಮ, ಅಣ್ಣ ಹೀಗೆ ಎಲ್ಲರೂ ಕೂಡ ಮದುವೆಗೆ ಹೋಗಿ ಬಂದ್ವಿ ಫ್ರೆಂಡ್ಸ್. ಮತ್ತು ಏನಾಯಿತು ಅಂತಂದರೆ, ನಾನು ಬೈಕ್ ತಗೊಂಡು ಹೋಗೋದಂತ ಫಿಕ್ಸ್ ಆಗಿತ್ತು. ಯಾಕೆಂದರೆ ಒಂದಿಷ್ಟು ತಿರುಗಾಟ ಎಲ್ಲನೂ ಇತ್ತು. ಹಾಗಾಗಿ ಅವ್ರು ಗಾಡಿ ವ್ಯವಸ್ಥೆ ಏನು ಮಾಡಿದ್ರು ನೋಡಿ, ಟೆಂಪೋ, ಅದಕ್ಕೆ ಹೋದರೆ ನಮ್ಮ ಕೆಲಸಗಳಾಗೋದಿಲ್ಲ ಅಂತಂದ್ಬಿಟ್ಟು ಅಮ್ಮ ಅಣ್ಣ ಎಲ್ಲರೂ ಟೆಂಪೋ ಹೋಗೋದು, ನಾನು ಬೈಕ್ ತಗೊಂಡು ಹೋಗೋದು. ಅದಾದ ನಂತರ ಅಲ್ಲಿಂದ ಬರ್ತಾ ಎಲ್ಲನೂ ಮುಗಿಸ್ಕೊಂಡು ಅಮ್ಮ ನನ್ನೊಟ್ಟಿಗೆ ಬರೋದು ಅಂತ ಫಿಕ್ಸ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಏನಾಯಿತು, ನಾನು ಸ್ವಲ್ಪ ಲೇಟಾಗಿ ರೆಡಿ ಆಗ್ತಿದ್ದೆ. ಅಮ್ಮ ಅಣ್ಣ ಎಲ್ಲರೂ ಕೂಡ ಮೊದಲೇ ರೆಡಿಯಾಗಿದ್ದರು. ಟೆಂಪೋ ಮಿಸ್ ಆಗಿಬಿಡ್ತು ಆಯಿತಾ. ಹಾಗಾಗಿ ಅಣ್ಣ ಎಲ್ಲರೂ ಕೂಡ ಬೈಕ್ ತಗೊಂಡು ಹೋಗಿ ಮದುವೆನ ಮುಗಿಸ್ಕೊಂಡು ಬಂದ್ರಿ. ಆ ಗಡ್ಬಿಡಿಯಲ್ಲಿ ನನಗೆ ವ್ಲೋಗ್ ಸ್ಟಾರ್ಟ್ ಮಾಡೋದಕ್ಕೆ ಆಗಿಲ್ಲ ಈ ಬೆಳಗ್ಗೆ. ಆದರೆ ಎಲ್ಲ ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೀನಿ, ಬಟ್ ಇಂಟ್ರೊಡಕ್ಷನ್ ಅಂದರೆ ಈ ಥರ ಮಾತಾಡಲಿಕ್ಕೆ ಆಗಿರಲಿಲ್ಲಾಗಿತ್ತು. ಹಾಗಾಗಿ ಇವಾಗ ಹೋಗಿ ಬಂದಾದ ನಂತರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಏನಿದ್ದ ಬೆಳಗ್ಗೆಯಿಂದ ಕ್ಯಾಪ್ಚರ್ ಮಾಡಿರುವಂಥ ಕ್ಲಿಪ್ಪಿಂಗ್ಸ್ಗಳನ್ನು ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಮದುವೆಗೆ ಈ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ನಾನು. ಹಾಗೆ ಮತ್ತು ಈ ಡ್ರೆಸ್ಸನ್ನು ನಾನು ಸುಮಾರು ಸರಿ ಹಾಕಿದ್ದೀನಿ. ಅದೇ ಈ ಡ್ರೆಸ್ ತುಂಬ ಇಷ್ಟ ಆಯಿತು. ಎಷ್ಟು ಎಷ್ಟು ಸರಿ ಹಾಕಿದ್ರೂ ಬೇಜಾರು ಅಂತ ಬಂದಿಲ್ಲ ನನಗೆ. ಹಾಗೆ ಮತ್ತು ಈ ಸೆಕೆಗೆಲ್ಲ ತುಂಬ ಇರಿಟೇಷನ್ ಅಂತ ಅನಿಸೋದಿಲ್ಲ, ಆರಾಮಾಗ್ತದೆ. ಹಾಗೆ ಫ್ರೆಂಡ್ಸ್, ಮತ್ತು ಇದು ನಾನು ಉಡುಪಿಯಿಂದ ತಗೊಂಡು ಬಂದಿದ್ದಲ್ಲ, ತುಂಬ ಇಷ್ಟ ಆಯಿತು ಡ್ರೆಸ್. ಮತ್ತು ತುಂಬ ಸರಿ ಹಾಕದೆ ಕೂಡ ಹಾಗೆ ಚೆನ್ನಾಗಿ ಬಂತು ಈ ಡ್ರೆಸ್ಸು. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಾಗಿರುವಂಥ ಮದುವೆ ಕೂಡ ನಮ್ಮ ಸಂಬಂಧಿಕರದೇ, ಅಂದರೆ ನಮ್ಮ ಚಿಕ್ಕೋಳ್ಳಿ ಅಮ್ಮನ ಸಂಬಂಧಿಕರದೇ ಫ್ರೆಂಡ್ಸ್. ಅಂದರೆ ನಮ್ಮ ಚಿಕ್ಕೊಳ್ಳಿ ದೊಡ್ಡಮ್ಮ ಇದ್ದಾರೆ ನೋಡಿ, ಚಿಕ್ಕೊಳ್ಳಿ ದೊಡ್ಡಮ್ಮನ ಅತ್ತಿಗೆ ಮಗಂದು, ಎರಡನೇ ಮಗಂದು ಇವತ್ತು ಆಗಿರುವಂಥ ಮದುವೆ. ಹಾಗೆ ಫ್ರೆಂಡ್ಸ್, ಇದು ಕೂಡ ನಮ್ಮೂರಿಂದನೇ. ಮತ್ತು ಹುಡುಗಿ ಕೂಡ ನಮ್ಮೂರಿನ ಹತ್ರನೇ, ಅಂದರೆ ನಮ್ಮೂರಿಂದ ಒಂದು ಏಳು ಕಿಲೋಮೀಟ್ರ್ ದೂರ ಇರೋದು. ಹಾಗೆ ಫ್ರೆಂಡ್ಸ್, ಹುಡುಗಿ ತುಂಬ ಜನ ಆಗಿದ್ದರು ಇವತ್ತು ನಮ್ಮ ಮದುವೆಗೆ. ಹಾಗೆ ಖುಷಿ ಆಯಿತು. ಹಾಗೆ ನಾವು ನಮ್ಮ ರಿಲೇಟಿವ್ ಮನೆ ಕೂಡ ಎಲ್ಲ ಹೋಗಿ ಬಂದ್ವಿ. ಅಲ್ಲೆಲ್ಲ ಮತ್ತೆ ವಿಡಿಯೋನ ಮಾಡ್ಕೊತಿರ್ಲಾಗಿದೆ. ಬಂದರೆ ವಿಡಿಯೋ ಆದಮೇಲೆ ಲಾಸ್ಟ್ ನಂದು ಇವತ್ತಿನ ವ್ಲೋಗ್ ಬಂದೋಗಿ. ಹಾಗೆ ಇವತ್ತೊಂದು ಬಿಸಿಲೆಲ್ಲ ಓಡಾಡಿ ಓಡಾಡಿ ಫುಲ್ ಸುಸ್ತಾಗಿಬಿಟ್ಟಿದೆ ಫ್ರೆಂಡ್ಸ್. ಹಾಗೆ ಆಯಿತಾ.
ಮತ್ತು ಈಗ ನಾನು ಏನು ಬೆಳಿಗ್ಗೆಯಿಂದ ಕ್ಲಿಪ್ಪಿಂಗ್ಸೆಲ್ಲ ತಗೊಂಡಿದ್ದೀನಿ ನೋಡಿ, ಅದನ್ನು ನೋಡಿ ನೀವು ಎಂಜಾಯ್ ಮಾಡಿ. ಹಾಗೆ ಇಷ್ಟವಾಗ್ತಾರೆ ಎಲ್ಲರೂ ಕೂಡ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಫ್ರೆಂಡ್ಸ್, ನಾವು ಉಡುಗೊರೆ ತಗೊಳ್ಳೋಕೆ ಬಂದಿರೋ ನಮ್ಮ ಹೊನ್ನಾವರದಲ್ಲಿ ಅಂತಂದರೆ ಉಡುಗೊರೆಗಳಿಗೆ ಅಂದರೆ ಪ್ರೆಸೆಂಟೇಷನ್ ಏನು ಮಾಡ್ತೀವಿ ನೋಡಿ ನಾವು ಮದುವೆ ಮನೆಗೆಲ್ಲ, ಅದಕ್ಕೆ ಪಾತ್ರೆಗಳನ್ನು ಕೂಡ ಕೊಡ್ತಾರೆ.
ಚಿಕ್ಕ ಚಿಕ್ಕದಿಲ್ಲ.
ಹಾಗಾಗಿ ಅವತ್ತಿನ ಮದುವೆ ಮನೆಗೂ ನಾವು ಪಾತ್ರೆನೇ ಕೊಟ್ಟಿದ್ವಿ, ಇವತ್ತಿಗೂ ಸ್ಟೀಲ್ ಡಬ್ಬ ಕೊಡ್ತಾ ಇದ್ದೀವಿ. ಹಾಗೆ
ಎಲ್ಲ ಆಗ್ಬಿಟ್ಟು
ಮತ್ತು ಎಂತ ಹೇಳಿ, ಗಿಫ್ಟ್ ಕವರಲ್ಲಿ ದುಡ್ಡನ್ನು ಕೂಡ ಹಾಕ್ಕೊಡ್ತಾರೆ ನೋಡಿ. ಹಾಗೆ ಇವತ್ತೊಂದು ಸ್ಟೀಲ್ ಡಬ್ಬ ಕೊಡ್ತಾ ಇದ್ದೀವಿ. ರೌಂಡ್ ನೋಡ್ತೀಯಮ್ಮ, ರೌಂಡ್ ಕರ್ಡ್ಗೆ?
ಹೋಯ್ತಾ?
ಹಾ ನೋಡಿ, ನಮ್ದು ಕಟ್ಟಾಯ್ತು. ಅಯ್ಯೋ, ಗೋಪಾಲ್ ಅಂತ ಕೇಳಿ ಒಂದು ಇಲ್ಲಿ ಇರ್ತೀವ.
ಅದು ಒಳಗೆ ಹೋದ್ರೆ ಇಡಿ, ಯಾಕಂದ್ರೆ ಈಗ ನಾವು ಕಸ್ಟಮರ್ ಒಬ್ಬರೇ ಇರ್ತೀವಿ, ಕಸ್ಟಮರ್ ಯಾರೋ ಬರ್ತಾರ ಹೋಗ್ತಿರ್ತಾರ, ಹಾಗಾಗಿ ನೋಡೋಣ ಸಮಸ್ಯೆ ಏನಿಲ್ಲ. ನೋಡಮ್ಮ, ಇದು ಸ್ವಲ್ಪ ಎರಡು ನೂರ ಅರವತ್ತು ರೂಪಾಯಿ ಆಗುತ್ತೆ.
ಹ್ಞೂ
ಯಾವ್ದು ಬೇಕು ಯಾವ್ದು ಬೇಕು ಪ್ಯಾಕ್ ಮಾಡಲಾ?
ಹಾಂ, ಇದೆ.
ಅಣ್ಣ
ಅದರಲ್ಲಿಲ್ಲ, ಇದರಲ್ಲದು.
ಅಣ್ಣ ಅದೆಲ್ಲ ಇಡ್ಲಿಕ್ಕೆ ಆಗಲ್ರಿ ಇಲ್ಲಿ, ಯಾಕಂದ್ರೆ ಜನ ಬರ್ತಾರೆ, ಕಾಲ ಕೈ ಆಗುತ್ತೆ ನಿಮ್ಗೆ. ಐಟಮ್ ನಾವು ಐಟಮ್ ತೆಗಿಬೇಕು ಅಂದ್ರೆ ಎಲ್ಲ ಈಗ ಈಗ ತೆಗಿಬೇಕಾಗತ್ತೆ ನಾವು.
ಅದು ಬಿದ್ದೋದ್ರೂ ಹೋಗಿದ್ದು ಹೇಳು.
ಹೌದ್ರಿ, ಜಾಗ ಇಲ್ಲ ಅಂತ ನೋಡಿ ಅಷ್ಟೇ, ಮತ್ತೆ ಏನಿಲ್ಲ, ಬೇಜಾರು ಮಾಡಿ ಅಣ್ಣ.
ಹ್ಞೂ
ಒಂದು ವಸ್ತು ಒಂದು ಹೋಯ್ತು, ಬ್ಯಾಗ್ ಹೋಯ್ತು ಅಂದ್ರೆ ಮತ್ತೆ ನಾವು ಅಲ್ಲಿ ಹೋಗಿ ತೆಗಿಬೇಕಾಗತ್ತಲ್ಲ ಅಂತ.
ಹೌದು
ಈ ಸಣ್ಣ ಬ್ಯಾಗ್ ಆದ್ರೆ ಒಳಗಡೆ ಸರ್ಸ್ಬೋದ್ರಿ, ಬಟ್ಟೆ ಗಿಟ್ಟೆ ಅವ್ರವ್ರ ಎಲ್ಲ ಇರ್ತದೆ.
ಹೌದು.
ಎರಡು ನೂರು ರೂಪಾಯಿ ತಕೊಳ್ಳಿ.
ಇಲ್ಲ ಮಾತ್ರ
ಏ ಮೊನ್ನೆ ಅಂದ್ರೆ ನಾವು ಎರಡು ಮೂರು ತಗೊಂಡು ಹೋಗಿದ್ರು.
ನಾನು ನಿಮ್ಮ ಅಂಗಡಿದು ಒಂದ್ಸರಿ ವಿಡಿಯೋ ಮಾಡಿ ಹಾಕಿದ್ದೆ.
ಹೌದ್ರಿ, ಐಟಮ್ಸ್ ಐಟಮ್ಸ್
ನಿಮ್ಮ ಹೆಂಡತಿಯವರ ಮಗನ ಯಾರೋ ಇದ್ರು ನೋಡಿ.
ಹಾಂ
ಹೌದಾ? ಮಗ
ಹಾಂ ಈಗ ಮೊನ್ನೆ
ಹಾಂ, ಮಗ ಮತ್ತೆ ಹೆಂಡತಿಯರು ಸ್ವಲ್ಪ ಹೈಟಾಗಿ
ಹೌದು,
ನಿನ್ನೆ ಅಲ್ಲ,
ದಪ್ಪ ಇದ್ದಾರೆ ನೋಡಿ.
ಮಗ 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 ಹಾಂ, ನಾವು ಮಿಸ್ಸಸ್.
ಹಾಂ, ಹೆಂಡತಿನೂ ಹೌದಾ? ಹಾಂ, ಸ್ವಲ್ಪ ದಪ್ಪಾಗಿ ಹೈಟ್ ಆಗಿದ್ರು ನೋಡಿ.
ಹಾಂ
ನಿನ್ನೆ ಮೊನ್ನೆ ಬಂದು ತಗೊಂಡು ಹೋಗಿರೋದು.
ಹೌದಾ? ಯಾವ ಥರ ಹಾಕ್ತಾರೆ ಅವರಿಗೆ ವಿಡಿಯೋ?
ನಮ್ಮದು Honnavar lifestyle ಅಂತ ಇದೆ ಚಾನಲ್ ನೇಮು ನೋಡಿ.
ಹಾಂ ಹಾಂ
ಹೊನ್ನಾವರದೆಲ್ಲನೂ ಹಾಕ್ತೇನೆ ನಾನು.
ಹೌದಾ?
ಹಾಂ ಹೌದು.
ಅದು ಟಿ ವಿಯಲ್ಲಿ ಬರ್ತದೆ? ಹೌದಾ
ಹಾಂ, ನಿಮ್ಮ ಮಗನ ಹತ್ರ ಎಲ್ಲ ಹೇಳಿದ್ದೆ ನಾನು.
ಹೌದಾ?
ಹ್ಞೂ, Honnavar lifestyle ಅಂತದೆ ಯೂಟ್ಯೂಬಲ್ಲಿ.
ಯಾವ ಚಾನಲ್ ಯಾವ ಚಾನಲ್ ಯೂಟ್ಯೂಬ್ ಯೂಟ್ಯೂಬಲ್ಲಿ ಬರ್ತದಾ?
ಹಾಂ, ಯೂಟ್ಯೂಬಲ್ಲಿ ಬರ್ತದೆ,
ಈಗ ಇವತ್ತು ಹಾಕಿದ್ರೆ ಮತ್ತೆ ಯಾವಾಗ ಬರೋದು?
ಈ
ನಾಳೆನೇ ಬರ್ತದೆ.
ನಾಳೆ ಬರ್ತದೆ.
ಹಾಂ,
ಮೊನ್ನೆ ಸುಮಾರು ಪಾತ್ರೆ ತಗೊಂಡು ಹೋಗಿದ್ರು.
ಹೌದಾ?
ಹ್ಞೂ ಪನ್ನೀರ್ ಕೋಳಿ ಹರವಣ ಅಡುಗೆ ಎಲ್ಲ ಸುಮಾರು ತಗೊಂಡು ಹೋಗಿದ್ರು.
ಹಾಂ ಹಾಂ.
ಅದಕ್ಕೆ ಮತ್ತೆ ಇಲ್ಲೇ ಬಂದರು ನಾವು.
ಹೆಸರು ಹಾಕೋದು ಬೇಡವಾ?
ಲೇಬಲ್ ಲೇಬಲ್ ಹಾಕ್ಲಾ?
ಎಷ್ಟು ಹಾಕ್ಲಿಲ್ಲ.
ಹಾಂ,
ಹ್ಮ್
ಒಮ್ಮೆ ಫಸ್ಟ್ ಮನೆಗೆ ಹೋಗ್ತಾರೆ ಇಲ್ಲಿ.
ತಂದಿದ್ದಾರೆ.
ಮಾತಾಡ್ತೆ ಮಾತಾಡ್ತಾ ನೆನಪೆಲ್ಲ ಆಯ್ತಲ್ಲ. ಪೆನ್ ಅದಲ್ಲ, ಪೆನ್ ಕೊಡಿ ಒಂಚೂರು, ಆಮೇಲೆ ದುಡ್ಡು ಕೊಡು. ಹಾಗೆ ಹೊನ್ನಾವರ ಬಂದ್ವಿ, ನಾಮಧಾರಿ ಸಭಾಭವನದಲ್ಲ, ಇದು ಶರಾವತಿ ಸರ್ಕಲ್. ಮತ್ತೆ ಬಿಸಿಲಲ್ಲಂತೂ ಕಣ್ಣು ಬಿಡೋದಿಕ್ಕೆ ಆಗುದಿಲ್ಲ ಫ್ರೆಂಡ್ಸ್. ಮತ್ತೆ ಇವತ್ತೆಂತ ಜನ ಅಂದ್ರೆ ಸಿಕ್ಕಾಪಟ್ಟೆ ಹೊನ್ನಾವರದಲ್ಲಿ ಮದುವೆ ಈ ಥರ ಇದಕ್ಕೇನೋ. ಮತ್ತೆ ಇವತ್ತು ರವಿವಾರ ಬೇರೆನಾ, ಆದ್ರೂ ಫುಲ್ ರಶ್ ಇದೆ ಹೊನ್ನಾವರ. ನೋಡಿ, ಮದುವೆ ಮನೆಗೆ ಬಂದು ತಣ್ಣಗೆ ಕೋಲ್ಡ್ ಡ್ರಿಂಕ್ಸನ್ನು ಕುಡಿದ್ವಿ. ಹಾಗೆ ನಮ್ಮ ಮಾದನಗಿರಿ ಅಕ್ಕ ಕೂಡ ಈಗಷ್ಟೇ ಬಂದರು. ಚಿಕ್ಕೋಳಿ ಅಪ್ಪಯ್ಯ, ಹಾಯ್ ಅಪ್ಪಯ್ಯ.
ಮಂಗ ಮಂಗ ಮಂಗ.
ಹ್ಞೂ ಕ್ಲಿಪ್ ಇಲ್ವೇ ನನ್ನ ಹತ್ರನು, ಹಾಗೆ ಮುಡ್ಕ
ಹಿಂಗೆ
ಹೆಂಗೋದ್ರು ನೋಡಿ.
ಹಿಂಗೆ ಬರ್ರೆ.
ಮದುಮಗನ ಅಣ್ಣ, ಹಾಯ್, thank you. ಮದುಮಗನ ಅಮ್ಮ ಕಾಮಾಕ್ಷಕ್ಕ, ಹಾಯ್ ಮೇಡ ಕಾಮಾಕ್ಷಕ್ಕ, ಆರಾಮ.
ಆರಾಮ.
ಖುಷಿ ಆಯ್ತಿದ್ಯಾ ಇವತ್ತು?
ಸಂತೋಷ ಆಯ್ತು.
ಎರಡ್ ಜನರ ಮಗನ್ ಮದುವೆ ಮಾಡ್ತಿದ್ರಿ ಅಲ್ವಾ?
ಕೆಳಗಾನ ಹೊತ್ತಿಗೆ ಬಂತು ನೋಡು.
ಹಾ, ಮದುಮಗನ ಅತ್ತಿಗೆ ಅವಾಗ ಫಸ್ಟ್ ಅಲ್ಲಿ ಹಾಯ್ ಮಾಡಿಸಿದ್ರು ನೋಡಿ ಅವರ ಮಿಸ್ಸಸ್. ಇವರು ಫ್ರೆಂಡ್ಸ್ ನಮ್ಮ ಪರಿಚಯದವರು ಕಮಲಾಕರಣ್ಣ ಅಂತ ಇದ್ದಾರೆ. ಹಾಗೆ ನಮ್ಮೂರಿನಲ್ಲಿ ಅವರು ವಾಚ್ಮೆನ್, ಅವರ ಹೆಂಡತಿ ಮತ್ತೆ ಮಗಳು. ಹಾಯ್. ಇವರು ಹೌದಾ, ಹಾಯ್. ಓಕೆ, ನನ್ನ ಚಾನಲ್ ನೋಡಿ, Honnavar lifestyle ಅಂತ ಇದೆ ಆಯ್ತಾ, ಸಬ್ಸ್ಕ್ರೈಬ್ ಮಾಡಿ, Honnavar lifestyle. Thank you. ಇವತ್ತು ಮದುವೆಗೆ ನಾವು ಎಷ್ಟು ಜನ ಬಂದಿರು, ಅಮ್ಮ, ಚಿಕ್ಕೋಳಿ ದೊಡ್ಡಮ್ಮ, ಇಟ್ಟು ಮಾವನ ಹೆಂಡತಿ, ಮತ್ತೆ ಮಾದನಗಿರಿ ಅಕ್ಕ, ಅಲ್ಲಿ ಸ್ವಾತಿ, ಶ್ವೇತ.
ಫ್ರೆಂಡ್ಸ್, ವಧು ಡ್ರೆಸ್ ಅನ್ನ ಚೇಂಜ್ ಮಾಡೋದಕ್ಕೆ ಹೋಗಿದ್ದಾರೆ. ಹಾಗೆ ಪ್ರೆಸೆಂಟೇಶನ್ ಕೊಡೋದಿಕ್ಕೆಲ್ಲ ನೋಡಿ ಅಮ್ಮ ಮುಂದೆ ನಿಂತಾರೆ. ಸ್ವಾತಿ ಶ್ವೇತ ಎಲ್ಲರೂ ಹೋಗಾರೆ. ಆರಾಮ. ಹಾಗೆ ಜನ ನೋಡಿ, ಅರ್ಧ ಜನ ಊಟಕ್ಕೆ, ಅರ್ಧ ಜನ ಉಡುಗೊರೆ ಕೊಡೋದಿಕ್ಕೆ, ಎಲ್ಲ ದಿಕ್ಕಾಪಾಲಾಗೋದ್ರು ಜನ. ಮತ್ತೆ ಊಟಕ್ಕೆ ನೋಡಿ ಇಲ್ಲಿ ಲೈನ್.
ಫ್ರೆಂಡ್ಸ್, ಇವತ್ತಿನ ಮದುವೆ ಊಟದ ಐಟಮ್ಸ್ಗಳು ನೋಡಿ ಇದಿಷ್ಟು. ಹಾ ಮತ್ತೆ ಹಾಯ್. ನೋಡಿ ಫ್ರೆಂಡ್ಸ್, ಹೊನ್ನಾವರ ಬಂದ್ರಿಗೆ ಬಂದಿದ್ದೀವಿ. ಎಂತ ಮೀನಿದೆ ಅಂತ ಈ ಬಿಸಿಲಲ್ಲೂ. ಹಾಂ ಹಾಂ ಹೋಗ್ತೆ. ನೀವು ಹಾಯ್ ಮಾಡ್ತೀರಾ? ನೀವು ಹಾಯ್ ಮಾಡ್ತೀರಾ?
ಅದು ಹೆಂಗೇನಲ್ಲ,
ಹೆಂಗೆ ಮೀನು ರೇಟ್ ಇದೆಲ್ಲ?
ಅದು ಹೆಂಗೆ ತೂಕಕ್ಕೆ?
ಲೋಗ್ಲಿ ಸಾವಿರದ ಇನ್ನೂರು, ಸಾವಿರದ ಇನ್ನೂರು ಕೆ ಜಿ.
ಎಲ್ಲ ಕಾಸ್ಟ್ಲಿ ಮೀನು ಅಲ್ಲ ಇವೆಲ್ಲ?
ಎಲ್ಲ ಕಾಸ್ಟ್ಲಿ ಮೀನು.
ಹಾಯ್ ಮಾಡಿ.
ಯಾವುದು ಯೂಟ್ಯೂಬ್ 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 ಇದು? ಹಾಂ ಹ್ಞೂ ಇದು ನೋಡಿ ಮುನ್ನೂರೈವತ್ತು.
ಹಾಂ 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 ಹೌದು.
ಕೊಕ್ಕರ ಮೀನು ವಿಶ್ವಣ ಸಾವ್ ಎಂಟುನೂರು.
ಹ್ಞೂ ಹಾಂ
ಏರಿ ಮೀನು ಏರಿ ಕುರುಡಿ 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 ಮೀನು ಆರುನೂರು.
ಇದೆಂತ ಮೀನು ದೊಡ್ಡದು? ಹಾಂ ಹಾಂ ಅದೇ
ಇವು ಒಂದಕ್ಕೆ ಎಷ್ಟು ಕೊಡಬೇಕು?
ಅದು ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ ಇದೆ ಕೆ ಜಿ.
ಒಂದಕ್ಕೆ. ನೋಡಿ ಪ್ರಾನ್ಸ್ ಕೆ ಜಿಗೆ ಹೆಂಗೆ ಇದು? ಬೇಡ ಬೇಡ
ನಾಲ್ಕುನೂರೈವತ್ತು, ನಾಲ್ಕುನೂರೈವತ್ತು ತಗೊಂಡೋಗಿ, ನಾಲ್ಕುನೂರೈವತ್ತು ಕೆ ಜಿ.
ಬೇಡ ಬೇಡ.
ಯೂಟ್ಯೂಬ್ ಕರೀಲ್ಲ ಮಾಳ್ಗೆ ಅರ್ಧ.
ಹಾಂ ಹಾಂ ಹಾಯ್. ಹೌದು, ದೊಡ್ಡ ಬಂಗಡೆ ತಗೊತಾ ಇದ್ದೀವಿ ನಾವು.
ಅಯ್ಯೋ, ಇದು ಬಿಡ, ಇದು ಬಿಡ, ಇದು ಇದು ಬಿಡ.
ಎರಡು ನೂರ ಐವತ್ತಂತ ಕೆ ಜಿಗೆ.
ಅದು ಹೊಟ್ಟೆ ಹೊಡೆದ ಜಾಸ್ತಿ ಬೇಡ ಒಂದೇ ಜಾಸ್ತಿ ಆಯ್ತು.
ಹ್ಞೂ
ದೊಡ್ಡದಾಗ್ತದೆ ಸ್ವಲ್ಪ.
ಪರ್ಸು ಬೇಡ, ಸಾಕು.
ಮ್ಯಾವ್ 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 ಮ್ಯಾವ್. ಬತ್ತೀಯ ನಮ್ಮ ಮನೆಗೆ ಹೋಗೋನೆ? ಕೇಳಿದ್ದೆ ಓಡೋಯ್ತು. ನೋಡಿ ಫ್ರೆಂಡ್ಸ್, ನಮ್ಮ ಹೊನ್ನಾವರ ಬಿಸಿಲು ಹೆಂಗಿದೆ. ಸುಡು ಬಿಸಿಲಲ್ಲಿ ಬಂದ್ರಲ್ಲಿದ್ದೀವಿ ಇವಾಗ. ಸಿಕ್ಕಾಪಟ್ಟೆ ಸೆಕೆ ಫ್ರೆಂಡ್ಸ್. ನೋಡಿ ಬೋಟ್ಗಳು, ಮತ್ತು ನಮ್ಮ ಶರಾವತಿ ನದಿ, ಅಲ್ಲಿ ಶರಾವತಿ ಸೇತುವೆ ಹೆಂಗಿದೆ ಗೈಸ್ ಕಾಮೆಂಟಲ್ಲಿ ತಿಳಿಸಿ. ನೋಡಿ ಇಲ್ಲಿ ದೋಣಿಯಲ್ಲಿ ಫ್ರೆಶ್ ಮೀನುಗಳಿದ್ದಾವೆ. ನೋಡಿ ಇಲ್ಲಿ ದೋಣಿಯಲ್ಲಿ ಫ್ರೆಶ್ ಮೀನುಗಳಿದ್ದಾವೆ ಫ್ರೆಂಡ್ಸ್. ಹೆಂಗೆ ರೇಟ್ ಎಲ್ಲ ಇದು?
ಇದು ಕಾಗಳ್ಸ್ ನಾಲ್ಕುನೂರು, ಅದು ಕೊಕ್ಕರೆ ಎರಡು ನೂರ ಐವತ್ತು, ಅದು ಆರುನೂರು.
ಹಾಂ ಹಾಂ ಬಿಸಿಲು ತಾಗೋದಿಲ್ಲ ನಿಮಗೆ?
ಬಿಸಿಲು ತಾಗ್ತದೆ, ಕ್ಯಾಪ್ ಹಾಕಿದಾರಲ್ಲ ಅವರು.
ಬಿಸಿಲು <laughs> ಆದ್ರೂ ಸುಡ್ತದೆ ಕ್ಯಾಪ್ ಹಾಕಿದ್ರು. ಎಷ್ಟೊತ್ತಿಗೆ ತಂದದ್ದು ಇದು ಮೀನಾ?
ಈಗ ಹನ್ನೆರಡು ಗಂಟೆ.
ಈಗ ಹನ್ನೆರಡು ಗಂಟೆಗೆ.
ಹೆಂಗೆ ಅದು ಒಂದೊಂದು ಪಾಲ್ಗೆ?
ನಿಮ್ಮದೆಲ್ಲ ಯಾವ ಊರು?
ಅದೇ ಒನ್ ಅವರ್
ಕಾಸರಗೋಡು.
ಅಲ್ಲ, ದುರ್ಗಾಕೆರೆ.
ಹೌದು, ನಾವು ಹೊನ್ನಾವರದರೆಯ.
ನಾವು ದುರ್ಗಾಕೆರೆ.
ಹಾಂ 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 ನಮ್ಮದು Honnavar jannakadakal ಬಂತು.
ನೀವು ಯಾವ ಊರು? ಹೊನ್ನಾವರ.
ಹೌದಾ? ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, ಆಯಿತು ಬರ್ತೀವಿ.
ಅದೇ.
Honnavar lifestyle ಅಂತಿದೆ ಯೂಟ್ಯೂಬ್. ಅತ್ತೆ ಬಂದದಿಯಲ್ಲೇ? ಅತ್ತೆ ಅಣ್ಣ, ಅತ್ತೆ ಮತ್ತೆ ಅಣ್ಣ ಬಂದರು. ಅಣ್ಣ ಬರೋದಿಲ್ಲ ಅಂದ್ಕೊಂಡು ನಾವು ಹೊನ್ ಬಂದ್ರಿಗೆ ಬಂದದ್ದು. ಅಷ್ಟು ತನಕ ಮತ್ತೆ ಅಣ್ಣ ಬಂದರು. ನಾವು ಬಂಗಡೆಯನ್ನು ತಗೊಂಡಾಗಿದೆ ಇಲ್ಲ. ಇಲ್ಲಿ ಬಂದ್ರಲ್ಲಿ ಕಲ್ಲಂಗಡಿ ಹಣ್ಣನ್ನು ಮಾರಾಟ ಮಾಡ್ತಾರೆ ಆಯಿತಾ. ನಾವಿಲ್ಲಿ ಸುಮಾರು ಟೈಮ್ ತಗೊಂಡು ಹೋಗಿದ್ವಿ. ಹಾಗೆ ನಿಮಗೂ ಕೂಡ ತೋರಿಸಿದ್ದು. ಹೊನ್ನಾವರದಲ್ಲಿ ಯಾರು ಇದ್ದರೆ ಇಲ್ಲಿ ತಗೊಳ್ಳಿ, ಬಂದ್ರಲ್ಲೇ ಇರುತ್ತೆ ಇಲ್ಲಿ. ನೋಡಿ ಒಂದು ಸೈಡಲ್ಲಿ. ಮತ್ತು ಇಲ್ಲಿ ಎಷ್ಟು ತಂಪಿದೆ ಗೊತ್ತಾ? ಅಲ್ಲಿ ಉರಿ ಬಿಸಿಲು, ಇಲ್ಲಿ ತಂಪು ತಂಪು. ಹಾಗೆ ಅವರೆಲ್ಲ ಊಟ ಮಾಡ್ತಾ ಇದ್ದಾರೆ ನೋಡಿ. ವಿಶ್ರಾಂತಿ ಎಲ್ಲನೂ ಇದ್ದಾವೆ. ಎಷ್ಟು ಕೆ ಜಿ ಇದೆ ಎರಡು ಸೇರಿ? ಹತ್ತು.
ಅಮ್ಮ ಫುಲ್ ನಿಮ್ಮದೆಲ್ಲ.
ಅದು ಬೇಡ ಅಂತ.
ನಂಗೊಂದು ಸಣ್ಣದು ತಗೋಣ. ಸರಿ ಕೊಂಡೆ.
ಅದೇ ಅಡ್ಡಿಲ್ಲ ಈತೋಣ. ಒಬ್ರು ಕೈಲಿ ಒಂದೊಂದು ಕಲ್ಲಂಗಡಿ ಹಣ್ಣು.
ಕಬ್ನವ್ರು ಕುಡಿತೀರೇನು?
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ like, share, comment and subscribe ಮಾಡಿ. ಹಾಗೆ ಅಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. ಹಾಗೆ ಸಿಗುವ ನಾಳೆ ವ್ಲೋಗಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.